ಸೊ ಇವಾಗ ಇದನ್ನು ಜೋಡಿಸಿದ್ದೀನಿ, ಇದ್ರ ಮೇಲೆ ಎಷ್ಟು ಜಾಗ ಇದೆ ಅನಿಸುತ್ತೆ. ಆದರೆ ಇದು ಒಂದು ಸ್ಯಾರಿ ಇಡೋದಕ್ಕೆ ಹೋದರೆ ಇಡಿಸ್ತಾನೆ ಇಲ್ಲ. ಇರಿಟೇಟಿಂಗ್ ಅಂದರೆ ಈ ಬೀರು ಒಂದು ಕೊರ್ರ ಕೊರ್ರ ಅಂತಿರೋದು. ಸೊ ಇದಿಷ್ಟು ಮುಗೀತು. ಇವಾಗ ಇದು ತೆಗಿಯೋಣ. ಇದು ಸ್ವಲ್ಪ ಸಾಫ್ಟ್ ಇದೆ ಅಲ್ವಾ, ಹೆಂಗೆಂಗೋ ಹೋಗ್ಬಿಟ್ಟಿರುತ್ತೆ. ಇಲ್ಲೊಂದು ಸೀರೆ ಇದೆ, ಇದು ಯಾವುದು ಅಂತಲೇ ಗೊತ್ತಿಲ್ಲ. ನನ್ನ ತಂಗಿದಿರಬೇಕು ಅನ್ಕೋತೀನಿ, ನೋಡ್ತೀನಿ, ಅದನ್ನು ತೋರಿಸ್ತೀನಿ. ಸೊ ಬನ್ನಿ ಇವಾಗ ಈ ಅಂಗಡಿಗಳನ್ನ ಬಿಚ್ಚೋಣ. ಸೊ ಇದು 100% ನನ್ನ ತಂಗಿ ಸೀರೆನೇ. ಯಾಕೆ ಹಿಂಗೆ ಇಟ್ಟಿದ್ದಾಳೋ ಗೊತ್ತಿಲ್ಲ. ಏನೂ ಫಂಕ್ಷನ್ ಇಲ್ಲ, ಕಲರ್ ಇಷ್ಟ ಆಯಿತು ಅಂತ ಹುಡುಕೊಂಡು ತೊಗೊಂಡಿದ್ದಾಳೆ. ಕುಚ್ಚು ಹಾಕೊಡು ಅಂತ ಕೊಟ್ಲು. ಸೊ ಕುಚ್ಚು ನಂಗೆ ಹಾಕೋಕ್ಕೆ ಪುರ್ಸೊತ್ತಿಲ್ಲ. ಇದು ಹೆಂಗಿದೆ ಸೀರೆ? ಇದು ನನ್ನ ಸಿಸ್ಟರ್ದು, ನಂದೆಲ್ಲ. ಸೊ ಇದ್ರದ್ದು ಬ್ಲೌಸ್ ಕೂಡ ತೋರಿಸ್ಬಿಡ್ತೀನಿ. ಹಾಕೊಂಡು ನೋಡಿರ್ತಾಳೆ, ಅದನ್ನು ಸರಿಯಾಗೂ ಇಟ್ಟಿರಲ್ಲ. ಎಂಥ ಜನಗಳು ಸಾವಿರ ಸಾವಿರ ಕೊಟ್ಟು ಬಟ್ಟೆಗಳನ್ನ ತಗೋತಾರೆ, ಆದರೆ ಬಟ್ಟೆಗಳನ್ನ ಇಟ್ಕೊಳ್ಳೋಕೆ ಗೊತ್ತಿಲ್ಲ. ನಂತರ ನಂತರ ಇಟ್ಕೋಬೇಕು ಬಟ್ಟೆಗಳನ್ನ. ಹಾಕೊಂಡು ಹೋಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ದೇವ್ರ ಥರ ಇಟ್ಟಿರ್ತೀನಿ. ಒಂದು ಬಟ್ಟೆನೂ ಕೂಡ ಹಾಳು ಮಾಡಲ್ಲ ನಾನು, ಹಂಗಿಟ್ಟಿರ್ತೀನಿ. ಸೊ ಇವಳ್ದೇನಿರಲ್ಲ ಯಾವಾಗಲೂ, ಇವಳು ಊರಿಗೆಲ್ಲ ತೊಗೊಂಡು ಹೋಗ್ಬಿಡ್ತಾಳೆ, ಅದಕ್ಕೆ ಇವಳು ದೊಡ್ಡ ಡಿಸೈನ್ ತೋರಿಸ್ಬಿಡ್ತೀನಿ ನೋಡಿ. ಈ ರೀತಿಯಾಗಿ ಡಿಸೈನ್ ಮಾಡಿಸ್ಕೊಂಡಿದ್ದಾಳೆ. ನಾನಿವಾಗ ಒಂದು ಸೀರೆ ತೊಗೊಂಡಿದ್ದೀನಲ್ವಾ, ಅದಕ್ಕೆ ಈ ಥರ ಮಾಡಿಸ್ಕೊಳ್ಳೋಣ ಅಂದರೆ ನಾನೊಂದು ಮಾಡಿಸ್ಕೊಂಡಿದ್ದೀನಿ ಅನ್ಸುತ್ತೆ ಪಿಂಕ್ ಕಲರ್ ಸ್ಯಾರಿಗೆ, ಗೊತ್ತಿಲ್ಲ, ನೋಡ್ಬಿಟ್ಟು ಮಾಡಿಸ್ಕೊತೀನಿ. ಇದ್ರದ್ದು ಬ್ಲೌಸು ಇದು. ಇದ್ರದ್ದು ಬಾರ್ಡ್ರು ಸೂಪರ್ ಆಗಿದೆ, ಚೆನ್ನಾಗಿದೆ. ಸೊ ಇದನ್ನು ಕವರಲ್ಲಿ ಹಾಕ್ಬಿಟ್ಟು ಹಂಗೆ ಎತ್ತಿಟ್ಬಿಡ್ತೀನಿ, ಹಾಕೊಳ್ಳಲ್ಲ ಏನಿಲ್ಲ, ತಂದಿರ್ತವೆ. ಸೊ ಇವಾಗ ಇದು ಒಂದು ಸೀರೆ, ಇದು ನನ್ನ ಡೆಲಿವರಿ ಇತ್ತು, ಬಾಣಂತನೆಲ್ಲ ಮುಗಿಸ್ಕೊಂಡು ಬರಬೇಕಿದ್ರೆ ನಮ್ಮ ದೊಡ್ಡಮ್ಮ ಕೊಡ್ಸಿದ ಸೀರೆ ಇದು. ನನಗೆ ಇಷ್ಟ ಆಗಿ ಇದೇ ಕಲರ್ ಇರಲಿ ಅಂತ ಹೇಳಿ ತೆಗೆಸ್ಕೊಂಡಿದ್ದು ಈ ಸರಿ. ಇದ್ರದ್ದು ಬ್ಲೌಸ್ ಬಂದು ಈ ರೀತಿಯಾಗಿದೆ, ಹೆವಿ ಸಾಫ್ಟು. ಅಯ್ಯೋ ದೇವ್ರೆ, ಸಾಫ್ಟ್ ಅಂದರೆ ಸಾಫ್ಟು. ಇದೆಲ್ಲ ಇಲ್ಲಿ ಬಿಚ್ಕೊಂಡು ಹೋಗುತ್ತೆ ನೋಡಿ ಈ ಥರ, ಬಿಚ್ಕೊಂಡೋಗಿದೆ ನೋಡಿ ಈ ಥರ. ಇದು ಏನು ಮಾಡೋಕ್ಕಾಗಲ್ಲ. ಇದು ಸೆರಗನ್ನ ಹಿಂಗೆ ಹಾಕೊಂಡ್ರೆ, ಹಿಂಗೆ ಹಾಕ್ಕೊಂಡಿರ್ತೀವಲ್ವಾ, ಸೆರಗು ಈ ಕಡೆ ಬಂದರೆ ಮುಚ್ಕೊಳ್ಳುತ್ತಿದು. It's okay, ಹಾಕೋಬೋದು. ಫುಲ್ಲು ಟೈಟಾಗಿ ಹೊಲ್ಸ್ಕೊಂಡಿರ್ತೀವಿ, ಆಮೇಲೆ ಆಮೇಲೆ ದಪ್ಪ ಹಾಕ್ತೀವಿ, ಆಮೇಲೆ ಸಣ್ಣ ಹಾಕ್ತೀವಿ, ಅದು ಬಟ್ಟೆಗಳೇ ಆಗಲ್ಲ. ಸೊ ಎಂಥ ಪರಿಸ್ಥಿತಿ. ಈ ಸೀರೆನೂ ಕೂಡ ಸರಿಯಾಗಿ ಮಡ್ಚೋಕ್ಕಾಗಿಲ್ಲ, ಆ ಪರಿಸ್ಥಿತಿಗಿದೆ. ಆಮೇಲೆ ತೋರಿಸ್ತೀನಿ. ಅದು ಒಂದು ಸೀರೆ. ಇದು ಬಂದು ನನ್ನ ತಮ್ಮನ ಮದುವೆಗೆ ಅಂತ ಕೊಟ್ಟಿದ್ದ ಸೀರೆ.
ಇದು ಎಲ್ಲ ಗಜಿಬಿಜಿ ಆಗಿದೆ, ಇದನ್ನು ನೀಟಾಗಿ ಮಡ್ಚ್ಕೋಬೇಕು. ಬಟ್ ಈ ರೀತಿಯಾಗಿದೆ, ಕಲರ್ ಚೆನ್ನಾಗಿದೆ. ಸೊ ಈ ರೀತಿಯಾಗಿದೆ. ಇದ್ರ ಬ್ಲೌಸ್ ಇದು ರೀಸೆಂಟಾಗಿ ಹೊಲ್ಸ್ಕೊಂಡಿರೋದು. ಇದಕ್ಕೆಲ್ಲ ಹೆವಿ ಗ್ರ್ಯಾಂಡ್ ಏನು ಮಾಡೋಕ್ಕೆ, ಸಿಂಪಲ್ ಆಗಿರೋದಕ್ಕೆ. ಇದಕ್ಕೆ ಈ ರೀತಿಯಾಗಿದೆ. ಆ ಕಡೆ ಹೋಗೋಮ್ಮ. ಈ ರೀತಿಯಾಗಿ ಬ್ಲೌಸ್ನ ಹೊಲ್ಸ್ಕೊಂಡಿದ್ದೀನಿ. ಇದು ಯಾವುದೋ ಬ್ಲೌಸ್ ಪೀಸ್ ಬಂದಿದೆ. ಇದು ನಮ್ಮ ಅಕ್ಕನ ಮದುವೆಗೆ ತಗೊಂಡಿದ್ದೆ. ಇದ್ರದ್ದು ಬ್ಲೌಸ್ ಆಗಲ್ಲ ಅಂತ ಹೇಳ್ಬಿಟ್ಟು ಇದನ್ನ ವೆಲ್ವೆಟ್ ಬ್ಲೌಸಲ್ಲಿ ಹೊಲ್ಸ್ಕೊಂಡಿದ್ದೀನಿ. ಇದಕ್ಕೆ ಬಾರ್ಡರಿಗೆ ಇದೇ ಬಾರ್ಡರ್ದು ಇದ್ದಿದ್ದು ಬ್ಲೌಸು ಸೇಮ್ ಅದೇ ಮ್ಯಾಚ್ ಆಗುತ್ತೆ ಅಂತ ಹೇಳಿ ವೆಲ್ವೆಟ್ ಬ್ಲೌಸಲ್ಲಿ ಹೊಲ್ಸ್ಕೊಂಡಿದ್ದೀನಿ. ಸೀರೆ ಬಂದು ಇದು ಪಿಂಕ್ ಇದೆ. ಇದು ಸರ್ಗಕ್ಕೆ ಬರುತ್ತೆ ಪಿಂಕು. ಇದು ಮಧ್ಯದಲ್ಲೆಲ್ಲ ಈ ರೀತಿಯಾಗಿ ಬರುತ್ತೆ. ನನ್ನ ಫೇವ್ರೇಟ್ ಸ್ಯಾರಿ. ಹೆಂಗಿದೆ ಕಲರ್ ಕಾಂಬಿನೇಷನು, ಸೂಪರಾಗಿದೆ. ಈ ಸೀರೆಗಳನ್ನೆಲ್ಲ ನೋಡ್ತಾ ಇದ್ರೆ ಒಂದೊಂದು ದಿನ ಉಟ್ಕೊಂಡು ಉಟ್ಕೊಂಡು ವೀಡಿಯೋ ಮಾಡಬೇಕು ಅನಿಸ್ತಾ ಇದೆ. ಅದೊಂದು ಮಾಡಿಬಿಡ್ತೀನಿ. ಚೆನ್ನಾಗಿದೆ, ಸೂಪರಾಗಿದೆ ಸ್ಯಾರಿ. ಬ್ಲೌಸ್ ಈ ರೀತಿಯಾಗಿ ಬಟನ್ ಕೊಡಿಸಿ ಹಾಕಿದ್ದೀನಿ. ಈ ರೀತಿಯಾಗಿ ಬಟನ್ ಕೊಡಿಸಿದ್ದೀನಿ. ಇದು ನಾನು ಹಳೆ ಬ್ಲೌಸಿಗೆ ಹಾಕ್ಸಿದ್ನಲ್ಲ ಅದೇ ಬೀಡ್ಸು, ಇದೇ ಬೀಡ್ಸ್ ಹಾಕಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ಈ ಟ್ಯಾಗು ಅಷ್ಟೇ ಹಳೆ ಸ್ಯಾರಿದೆ ಟ್ಯಾಗು. ಈ ಟ್ಯಾಗ್ ಹಳೆ ಸ್ಯಾರಿದೆ, ನೋಡ್ತಾ ಇರ್ಬೋದು. ಬೇರೆ ಡಿಫ್ರೆನ್ಸೇ ಗೊತ್ತಾಗಲ್ಲ, ಸೇಮ್ ಇದೇ ಬ್ಲೌಸ್ದು ಒರಿಜಿನಲ್ ಬ್ಲೌಸ್ ಏನಿತ್ತು ಅದರದ್ದೇ ಇದು. ಇದು ನನ್ನ ಹಸ್ಬೆಂಡು ವ್ಯಾಲೆಂಟೈನ್ಸ್ ಡೇಗೆ ಅಂತ ಹೇಳಿ ಕೊಡಿಸಿದ್ರು. ಅವಾಗೆಲ್ಲ ಸಿಂಪಲಾಗಿರೋದು ಈ ಸ್ಯಾರಿ, ಟ್ರೆಂಡಿಂಗ್ ಫುಲ್ಲು ಪ್ಲೇನಲ್ಲಿರೋದು. ಇದು ಒಂಥರ ಪಿಂಕ್ ಥರ ಇತ್ತು, ಇವಾಗೇನೋ ಆರೆಂಜ್ ಥರ ಆಗ್ಬಿಟ್ಟಿದೆಯಪ್ಪ. ಇದಕ್ಕೆ ಬ್ಲೌಸ್ ಈ ಥರ ಇದೆ. ಮೋಸ್ಟ್ಲಿ ನಾನು ಒಂದು ಇಲ್ಲಿ ಇದ್ದರು ತೋರ್ಸಿದ್ನಲ್ಲ ಮೈಸೂರು ಸಿಲ್ಕ್ ಸೀರೆ, ಅದಕ್ಕೆ ಬ್ಲೌಸ್ ಆಗ್ಬೋದು ಅನಿಸುತ್ತೆ. ಒಂದಿನ ಹಾಕೊಂಡು ನೋಡಬೇಕು. ಸೇಮ್ ಹಂಗೆ ಇದೆಯಲ್ಲ ರನ್ನಿಂಗ್ ಬ್ಲೌಸ್ ಥರ, ಅದು ಸ್ವಲ್ಪ ಡಿಫ್ರೆನ್ಸ್ ಇದೆ, ನೋಡೋಣ ಹಂಗೆ ಕಾಣುತ್ತೆ ಅಂತ. ಇದೆಲ್ಲ ಹಿಂಗೆ ಹಾಕ್ತಿದ್ದೀನಿ, ಯಾಕೆ ಅಂದರೆ ಮಡಚ್ಬೇಕು ಇನ್ನೊಂದ್ಸಲ. ತುಂಬ ಸಾಫ್ಟು, ಮುದ್ರದ್ರೆ ಇಷ್ಟೇ ಬರೋದು ಸೀರೆ. ಹಿಂಗಿದೆ. ಇದು ನನಗೆ ತುಂಬ ಇಷ್ಟ ಆಗಿರೋಂತಹ ಕಾಂಬಿನೇಷನ್. ಈ ಸ್ಕೈ ಬ್ಲೂ ಮತ್ತು ಈ ಥರ ಬ್ಲೂ ಎರಡು ಕಾಂಬಿನೇಷನ್ ಸೀರೆ ತುಂಬಾ ಚೆನ್ನಾಗಿದೆ. ಫುಲ್ ಹ್ಯಾಂಡ್ ವರ್ಕಿಂಗ್ ಮಾಡಿರೋದು ಇದು ಸೀರೆ, ತುಂಬ ಚೆನ್ನಾಗಿದೆ. ಬ್ಲೌಸ್ ಎಲ್ಲೋಯ್ತಪ್ಪ, ಇಲ್ಲಿದೆಯಪ್ಪ ಬ್ಲೌಸ್. ಇದು ಬ್ಲೌಸ್ ಈ ಥರ ಇದೆ.
ಅವಾಗೆಲ್ಲ ನಾನು ಈ ರೀತಿ ಪ್ಯಾಚ್ ವರ್ಕ್ ಮಾಡಿಸ್ಕೊತಾ ಇದ್ದೆ, ವರ್ಕ್ ಎಲ್ಲ ಮಾಡಿಸ್ಕೊತಾ ಇರಲಿಲ್ಲ. ಈ ಥರ ಡಿಸೈನ್ ಡಿಸೈನ್ ಪ್ಯಾಚ್ ವರ್ಕ್ ಮಾಡಿಸ್ಕೊಳ್ಳೋದಕ್ಕೆ ಈ ಥರ ಸಾಫ್ಟಾಗಿರೋಂತಹ ಸೀರೆಗಳನ್ನ ತಗೋತಾ ಇದ್ದೆ. ಇದ್ರ ಬ್ಲೌಸ್ ಇದು, ಸೀರೆ ಈ ಥರ ಬರುತ್ತೆ. ಎಲ್ಲೆಲ್ಲೋ ಕಲ್ಸೋಯ್ತು. ದೊಡ್ಡ ಬಾರ್ಡರು, ಅದಾದಮೇಲೆ ಇಲ್ಲೊಂದು ಚಿಕ್ಕ ಬಾರ್ಡರ್ ಈ ರೀತಿಯಾಗಿದೆ. ಮಡ್ಚ್ಬಿಟ್ಟು ಆಮೇಲೆ ತೋರಿಸ್ತೇನೆ. ಇದು ನಮ್ಮ ಮಮ್ಮಿಗೆ ಅವ್ರ ಅಣ್ಣ ಕೊಟ್ಟಿದ್ದ ಸೀರೆ, ನಮ್ಮಮ್ಮ ನಂಗೆ ಕೊಡ್ತು. ಇದನ್ನ ನಾನು ಹೊಲ್ಸ್ಕೊಂಡಿದ್ದೀನಿ. 3 ಪ್ಯಾಟ್ರನ್ ಇದೆ ಈ ರೀತಿಯಾಗಿ. ಈ ರೀತಿಯಾಗಿದೆ. ಸೊ ಅದಾದಮೇಲೆ ಬ್ಲೌಸ್, ನನಗೆ ಬ್ಲೌಸ್ ಮಾತ್ರ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಹೊಲಿಗೆ ಬಿಚ್ಚಿದ್ದೀನಿ ಅಂತ, ಎಷ್ಟಿದೆ ಎಷ್ಟು ಬಿಚ್ಚಾಕಿದೆ. ಸಿಂಪಲಾಗಿ ಒಂದು ಬೀಡ್ಸ್, ಬಾಕ್ಸ್ ಸ್ಲೀವ್ ಎಲ್ಲ ಆಗಲ್ಲ ಇವಾಗ ಅನ್ಸುತ್ತೆ ಇದು ನನಗೆ. ಅದೇ ಸೀರೆ ಉಟ್ಕೊಂಡು ನೋಡ್ತೀನಿ ಅಂತ ಅನ್ನಲ್ಲ, ಅವಾಗ ತೋರಿಸ್ತೀನಿ ಆಗುತ್ತಾ ಆಗಲ್ವ ಅಂತ ಹೇಳ್ಬಿಟ್ಟು. ಇದಿಷ್ಟು ಒಂದಿದೆ. ಯಾಕಮ್ಮ ಯಾವಾಗಲೂ ಹಂಗೆ ಓಡಾಡ್ತಾ ಇದೀಯಾ? ಏನು ಬೇಕು?
ನೀರು.
ಹೋಗಿ ತಗೊಂಡ್ ಕುಡಿ. ಇದನ್ನ ನಮ್ಮ ಆಂಟಿನೇ ಕೊಟ್ಟಿದ್ದು ಸೀರೆನ. ಇದು ಮೀರಾ ಆಂಟಿ ಕೊಟ್ಟಿದ್ದ ಸೀರೆನೇ. ಕೆಳಗಡೆ ಬಾರ್ಡರ್ ಈ ರೀತಿಯಾಗಿದೆ, ಈ ಥರ ಕಾಣಿಸುತ್ತೆ ಸೀರೆ. ಆ ಕಡೆ ಹೋಗು ಬಂಗಾರಿ. ಈ ರೀತಿಯಾಗಿದೆ. ಇದ್ರ ಬ್ಲೌಸ್ ಈ ಥರ ಹಂಗೆ ಫ್ರಂಟು ಬ್ಯಾಕು ಎರಡಲ್ಲೂ ಬಟನ್ ಇಲ್ಲ, ಸೈಡಲ್ಲಿ ಜಿಪ್ ಇದೆ. ಈ ರೀತಿಯಾಗಿ ಜಿಪ್, ಬೋಟ್ ನೆಕ್. ಜೋರಾಗಿ ಎಳೆಯಕ್ಕೆ ಹೋಗಿತ್ತೋದ್ರೆ ಅದು ಬೇರೆ. ದೇವರೇ ಬರ್ತಿಲ್ಲ ಜಿಪ್ಪು, ಬರುತ್ತೆ ಬರುತ್ತೆ, ಚೆನ್ನಾಗಿದೆ ಚೆನ್ನಾಗಿದೆ. ಈ ಥರ ಆಗಲ್ಲ, ಇನ್ನೂ ಒಂದೊಂದು ಇಂಚಷ್ಟು ಬಿಡಿಸ್ಬೇಕಾಗತ್ತೆ. ಈ ಥರ ಇದೆ. ಇದಕ್ಕೆ ಬೇರೆ ಹಿಂಗೆ ಕೊಡಿಸಿದ್ದೀನಿ, ಹಿಂಗೆ ಫ್ರಿಲ್ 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 ಈ ಥರ ಕೊಡಿಸಿದ್ದೀನಿ. ಇದು ಕೂಡ ಬೋಟ್ ಕಟ್, ಬ್ಯಾಕ್ ಬಟನ್ ಈ ರೀತಿಯಾಗಿದೆ. ಇದು ಸೀರೆ ಸಾಫ್ಟಾಗಿ ಸಖತ್ತಾಗಿದೆ. ಈ ರೀತಿ ಇಳಿಯೋ ಚಿನ್ನು ಕೆಳಗಡೆ,
ನಾನು
ಇಳಿ ಕೆಳಗಡೆ,
ಶಪಾತ.
ಸುಮ್ಮನೆ ಕುತ್ಕೊಂಡು ಡ್ರಾಯಿಂಗ್ ಮಾಡು, ಇಳಿ ಕೆಳಗಡೆ. ಇದು ಇದೆ.
ಸ್ವಲ್ಪ gum.
Just keep quiet. ಇದು ಈ ಥರ ಇದೆ ಸೀರೆ. ಇದೆಲ್ಲ ಮಾಡೋಷ್ಟ್ರೊಳಗಡೆ ತಲೆನೇ ನೋವು ಬಂತು, ತಲೆನೋವು ಶುರು ಆಯ್ತು. ಇದಿಷ್ಟು ಆಯಿತು. ಇದ್ರ ಬಟ್ಟೆ ಬಿಡೋದು ದೇವ್ರೆ. ಸೀರೆಗಳನ್ನೆಲ್ಲ ಉಟ್ಕೋತೀನೋ ಬಿಡ್ತೀನೋ ಗೊತ್ತಿಲ್ಲ, ನೀಟಾಗಿ ತೆಗಿತೀನಿ, ಒರೆಸ್ತೀನಿ, ಇಡ್ತೀನಿ, ತೆಗಿತೀನಿ, ಒರೆಸ್ತೀನಿ, ಇಡ್ತೀನಿ. ಸೊ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಮೇಂಟೆನೆನ್ಸ್ ಮಾತ್ರ ಚೆನ್ನಾಗಿ ಬರುತ್ತೆ, ಉಟ್ಕೊಂಡು ಹೋಗೋಕ್ಕೆಲ್ಲ ಇಲ್ಲ. ಸೊ ಇವಾಗ ಬನ್ನಿ, ಈ ಕಲಸಿ ಎಲ್ಲ ಗೊಬ್ಬರ ಮಾಡಿರೋ ಸೀರೆಗಳನ್ನ ಪಟ್ ಅಂತ ಮಡ್ಚ್ಬಿಡ್ತೀನಿ, ತೋರಿಸ್ತೀನಿ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಹಿಂಗೆ ಗೊಬ್ಬರ ಆಗಿದೆ. ಈ ಗೊಬ್ಬರ ಎಲ್ಲನೂ ಚೆನ್ನಾಗಿ ಹಿಂಗೆ ಮಡ್ಚಬೇಕು. ಸೊ ಫೈನಲಾಗಿ ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಬೀರಿಗೆ ತುಂಬಿಸ್ಬೇಕು. ಸೊ ಇದು ಒಂದು double half and half sari, ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ, ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ, ಮೂರು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಇದೆ. ಇನ್ನೆಲ್ಲ ಸೆಲ್ಫಲ್ಲಿ ಒಂದೇ ಕಲರು ಮತ್ತು ಕಾಂಟ್ರಾಸ್ಟಲ್ಲಿ ಇದೆ. ಸೊ ಇದಿಷ್ಟು ಸೀರೆಗಳು ಇಲ್ಲಿದೆ. ಇವಾಗ ಇದನ್ನು ತೆಗೆದು ಬೀರುಗೆ ಡಂಪ್ ಮಾಡಬೇಕು. ಬನ್ನಿ, ಅದನ್ನು ಬೇಗ ಮಾಡಿ ಮುಗಿಸ್ಬಿಡ್ತೀನಿ. ಸೊ ಇವಾಗ ಇದನ್ನು ಕೂಡ ಇಟ್ಟಿದ್ದೀನಿ. ಎಲ್ಲಿ ತೋರಿಸ್ಬೇಕಪ್ಪ, ಇದು ಈ ಸೀರೆಗಳನ್ನ ಇಲ್ಲಿ ಇಟ್ಟಿದ್ದೀನಿ. ಅದಾದಮೇಲೆ ಇನ್ನೊಂದು ನಾಲ್ಕು ಉಳ್ಕೋತು, ಅದನ್ನು ಮೇಲೆ ಇಲ್ಲಿ ಇಟ್ಟಿದ್ದೀನಿ. ಸೊ ಇವಾಗ ಸ್ಯಾರಿಗಳ ಪ್ಯಾಟ್ರನ್ ಮುಗ್ದೋಯ್ತು. ಸ್ಯಾರಿಗಳ ಪ್ಯಾಟ್ರನ್ ಮುಗ್ದೋದ್ಮೇಲೆ ಇಲ್ಲಿ ಒಂದು ಎರಡು ಹೊಸ ಸೀರೆ ಇದೆ. ಇದನ್ನು ನಾನು ಡ್ರೆಸ್ ಹೊಲ್ಸ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ ಈ ಸೀರೆನ. ಇದೊಂದು ಸೀರೆ ಇದೆ. ಸೊ ಇದನ್ನು ಡ್ರೆಸ್ ಹೊಲ್ಸ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ.
ಅಮ್ಮ
ಜಸ್ಟ್ ಓಪನ್ ಕೂಡ ಮಾಡಿಲ್ಲ. ಇದು ಅಮ್ಮ ಕೊಟ್ಟಿದ್ದ ಸ್ಯಾರಿ. ಸೊ ಇವಾಗ ಇದನ್ನು ಹಿಂಗೆ ಹಾಕ್ಬಿಟ್ಟು ಮೇಲೆ ಇಟ್ಬಿಡ್ತೀನಿ. ಇದಾದಮೇಲೆ ಇದು ಒಂದು ಕಾಟನ್ ಸ್ಯಾರಿ. ಸೊ ಇದ್ರಲ್ಲಿ ನನ್ನ ಮಗಳಿಗೆ ಲಂಗ ಬ್ಲೌಸ್ ಹೊಲ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ನಾನು ಈಗಾಗಲೇ ಇಲ್ಲ ತೋರಿಸಿದ್ದೀನಲ್ಲ ಸೇಮ್, ಅದರಲ್ಲಿ ಸ್ವಲ್ಪ ಇದು ಲೈಟ್ ಇದೆ, ಇದು ಡಾರ್ಕ್ ಇದೆ ಅಷ್ಟೇ, ಏನು ವ್ಯತ್ಯಾಸ ಏನೂ ಇಲ್ಲ. ಸೊ ಇದಕ್ಕೆ ನಾನು ಇವಾಗ ಲಂಗ ಬ್ಲೌಸ್ ಹೊಲಿಸ್ಬೇಕು ಅಂತ ಅನ್ಕೋತಾ ಇದ್ದೀನಿ ನನ್ನ ಮಗಳಿಗೆ.
ನಂಗ ಅಮ್ಮ ನಂಗ ನಂಗ ಕಲರ್ ಯಾವ್ದು ಫೇವರೇಟ್ ಗೊತ್ತಾ?
ನೋಡೋಣ. ಇದರಲ್ಲಿ ಲಂಗ ಬ್ಲೌಸ್ Just shut up, just shut up. ಇದರಲ್ಲಿ ಲಂಗ ಬ್ಲೌಸ್ ಹೊಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಖಂಡಿತವಾಗಲೂ ನಾನು ಸ್ಟಿಚ್ ಮಾಡಿಸಿಕೊಳ್ಳುವುದಿಲ್ಲ. ಲಂಗ ಬ್ಲೌಸ್ ಇವಳಿಗೆ ಹೊಲಿಸ್ತೀನಿ, ನೋಡೋಣ ಯಾವಾಗ ಆಗುತ್ತೆ.
ಮಮ್ಮಿ, ಸೂಜಿ ತಗೋ, ಇಲ್ಲಿದೆ.
ಇಲ್ಲಿ.
ಇಲ್ಲಿ ಇಲ್ಲಿ.
ಸೂಜಿ ಯಾಕೆ?
ನೀನು ಹೊಲಿತೀನಿ ಅಂದಲ್ಲ.
ಲಂಗ ಬ್ಲೌಸ್ ಎಲ್ಲಮ್ಮ ನಾನು ಹೊಲಿಯಕ್ಕಾಗುತ್ತೆ? ಇವಾಗ ಮೇಲ್ಗಡೆದು ಇಷ್ಟು ಪೋರ್ಷನ್ ಮುಗ್ದೋಯ್ತು. ಸೊ ಇವಾಗ ಇಲ್ಲಿ ನನ್ನ ಡ್ರೆಸ್ ಇದೆ, ಡ್ರೆಸ್ ಸರಿ ಮಾಡ್ತೀನಿ. ಸೊ ಇವಾಗ ಇದನ್ನ ಕೀಳುವ ಸಮಯ ಬಂದಿದೆ. ಎಲ್ಲ ಕಿತ್ತು ಹಾಕ್ತೀನಿ. ಇವಳೆಲ್ಲ ಹೊಸದು ಹೊಸದು ಇವಾಗ ತಗೊಂಡಿದ್ದಾಳೆ. ಇದರಲ್ಲಿ ಎಷ್ಟೊಂದು ಹೆಂಗ್ ಬೇಕಂಗೆ ಇಟ್ಟಿದ್ದಾಳೆ. ನಾನು ಎಲ್ಲ ಜೋಡಿಸಿರ್ತೀನಿ. ಇದೆಲ್ಲ ನನ್ನ ತಂಗಿ ಮಾಡಿರೋ ಕೆಲಸ. ಹೊಸಾದ್ ಹೊಸಾದ್ ಬಟ್ಟೆಗಳನ್ನ ತಗೊಂಡಿರ್ತಾಳೆ, ನಾವು ತೋರಿಸ್ತಿರೋ ತಂದು ಇದ್ರೊಳಗಡೆ ಇಟ್ಟಿರ್ತಾಳೆ. ಹೊಸ ಪ್ಯಾಂಟ್ ತಗೊಂಡಿದ್ದಾಳೆ ಕಳ್ಳಿ. ಚಿನ್ನ
ತಗೊಂಡು.
ಪ್ಯಾಂಟ್ ತಗೊಂಡಿದ್ದಾಳೆ, ನಂಗೆ ಹೇಳೇ ಇಲ್ಲ, ತಂದು ಇಡ್ತಿದ್ದಾಳೆ. ಇದು ಯುಗಾದಿಗೆ ತಗೊಂಡಿರೋ ಡ್ರೆಸ್ಸು, ಲಾಂಗ್ ಗೌನು, ಸೂಪರ್ ಆಗಿದೆ. ಈ ತರ ಇದೆ. ಇದು ಓಕೆನಾ? ವೇಲ್.
ಬಂದಿ.
ಇದು ಟಾಪ್, ಇದು ಸೈಡ್ ಜಿಪ್ ಇರೋ ಥರ ಟಾಪ್. ಇದು ಸೇಮ್ ಒಂದೇ ಕಲರ್ ಇದೆ, ಬಾಟಮು ಟಾಪ್ ಎಲ್ಲ. ಮಹಾತಾಯಿ ಹಬ್ಬಕ್ಕೆ ತಗೊಂಡಿರೋದು. ಹಬ್ಬ ಮುಗ್ದೋಗಿ 2 ವರ್ಷ ಆಗಿದೆ, ಇನ್ನೂ ಕೂಡ ಅವಳು ಹಾಕೊಂಡಿಲ್ಲ. ಇದೆಲ್ಲ ಮ್ಯಾಗ್ನೆಟ್ ಇದೆ, ಯಾವಾಗಿಂದೋ ಜಮಾನದ್ದು. ಎಲ್ಲ ಕಿತ್ ಕಿತ್ತಾಕ್ಬೇಕು.
ತಗೆ ಅಪ್ಪ ಬಂದಿ ಸರಿಯಾಗಿ ಹೊಸ್ಕೊಳಕ್ಕ.
ಇಷ್ಟೆಲ್ಲ ಇವಾಗ ಎಲ್ಲಾನು ಕಿತ್ತು ಹಾಕಿದ್ದೀನಿ. ಸೊ ಇವಾಗ ಬನ್ನಿ, ಈ ಕಡೆಯಿಂದ ಜೋಡಿಸ್ಕೊಂಡ್ಬಿಡೋಣ. ಒಂದು ಕಡೆಯಿಂದ. ಕಾಣಿಸುತ್ತೆ ಅನ್ಕೋತೀನಿ ನಿಮಗೆ.
ಓಕೆ, ಇದೆಲ್ಲ ನಮ್ಮ ಮನೆಯವ್ರದ್ದು. ಪಾಪ ನಮ್ಮ ಮನೆಯವ್ರಿಗೆ ಇಷ್ಟ ಇರೋದು, ಅವ್ರು ಇಷ್ಟರಲ್ಲೇ ಎಲ್ಲಾನು ಇಟ್ಕೊಂಡ್ಬಿಟ್ಟಿದ್ದಾರೆ, ಬೇರೆ ಏನೂ ಇಲ್ಲ. ಇದು ಒಂದು ಶುದ್ಧ ಇದೆ. ಏ ಬೈಗೆ ಹಾಕ್ಬೇಡ ತೆಗೆ. ಸೊ ಇವಾಗ ಇದೆಲ್ಲಾನು ಸ್ವಲ್ಪ ಫೋಲ್ಡ್ ಮಾಡ್ಕೊಂಡ್ಬಿಡ್ತೀನಿ. ಫೋಲ್ಡ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ನೋಡ್ತಾ ಇರ್ಬೋದು, ಇವಳೊಬ್ಳು ಒಳಗಡೆ ಹೋಗಿ ಕೂತ್ಕೊಂಡಿದ್ದಾಳೆ. ತೆಗಿಯೋ, ಆ ಮೇಲಿಂದ ಬಿದ್ರೆ ಚಿನ್ನು ವೆಯ್ಟ್ ತಡಿಯಲ್ಲ ಬಿಡಮ್ಮ, ಬೀಳುತ್ತೆ. ಬೈ ಕಡೆ, ಆಮೇಲೆ ನಾನು ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಬೈ ಕಡೆ ಹೋಗೋ ಕಡೆ, ಬಟ್ಟೆಗಳನ್ನ ಮಡಿಸ್ಬೇಕು. ಆ ಕಡೆ ಹೋಗಪ್ಪ. ಸೊ ಇವಾಗ ಇಲ್ಲಿ ಒಂದ್ ಸ್ವಲ್ಪ ಟವಲ್ಸು ಏನೇನೋ ಇದೆ, ಇದೆಲ್ಲಾನು ಮಡಚ್ತೀನಿ. ಇಲ್ಲೆಲ್ಲ ರಾಶಿ ಬಿದ್ದಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಇದಿಷ್ಟು ರಾಶಿಗಳನ್ನ ಗುಡ್ಡೆ ಹಾಕೊಂಡು ಕೂತಿದ್ದೀನಿ. ಸೊ ಈ ರಾಶಿಗಳನ್ನೆಲ್ಲ ಮುಗಿಸ್ತೀನಿ. ಮುಗಿಸ್ಬಿಟ್ಟು ಆಮೇಲೆ ತೋರಿಸ್ತೀನಿ ಯಾವ್ದ್ಯಾವ್ದು ಡ್ರೆಸ್ಸು ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲ ನಂದು ಸ್ವಲ್ಪ ಡ್ರೆಸ್ ಇದೆ ಅಷ್ಟೇ, ಜಾಸ್ತಿ ಡ್ರೆಸ್ ಇಲ್ಲ. ಎಲ್ಲಾನು ಮನೆ ಹತ್ರ ತೊಗೊಂಡು ತೊಗೊಂಡು ಹಾಕೋತಾ ಇದ್ದೀನಿ. ಹೊರ್ಗಡೆ ಎಲ್ಲಾದರೂ ಹೋಗ್ಬೇಕಿದ್ರೆ ಮಾತ್ರ ತೊಗೋಬೇಕು. ಸೊ ಇವಾಗ ಇದನ್ನೆಲ್ಲ ಫೋಲ್ಡ್ ಮಾಡ್ಬಿಟ್ಟು ಸಿಗ್ತೀನಿ. ಆಮೇಲೆ ಸುಮ್ಮನೆ ಮಡ್ಚೋದೆಲ್ಲ ತೋರಿಸ್ಕೊಂಡು ಕೂತ್ಕೊಂಡ್ರೆ ದೊಡ್ಡ ವಿಡಿಯೋ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಮಡ್ಚ್ಬಿಟ್ಟು ಆಮೇಲೆ ಸಿಗ್ತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ಇದಿಷ್ಟು ಫೈನಲ್ ಮುಗಿಸಿದ್ದೀನಿ. ಇದೆಲ್ಲ ನಮ್ಮ ಮನೆಯವ್ರದ್ದು, ಇದು ನಮ್ಮದು. ಆ ಕಡೆ ಎಲ್ಲ ಸ್ಯಾರಿ ಪೆಟಿಕೋಟ್ಸ್ ತೋರಿಸ್ದೆ, ಅದಷ್ಟು ಸ್ಯಾರಿಗಳ ಮೇಲಿದೆ ಪೆಟಿಕೋಟ್ ಸಪ್ರೇಟ್ ಸಪ್ರೇಟ್ ಕಲರ್ಸ್ ಎಲ್ಲ ಹಂಗೆ ಇಟ್ಟಿದ್ದೀನಿ. ಅದ್ರ ಮೇಲೆ ಒಂದು ಪುಟಾಣಿ ಸ್ಟ್ರಗ್ ಇದೆ, ಮತ್ತು ಸ್ವಲ್ಪ ಬ್ಲೌಸ್ ಪೀಸಸ್ ಇತ್ತು ಚೆನ್ನಾಗಿರೋದು, ಅದನ್ನು ಕವರೆಲ್ಲ ಹಾಕಿಟ್ಟಿದ್ದೀನಿ. ಇದು ನನ್ನ ಡ್ರೆಸ್ಸು, ಇದು 4 ಇದೆಯಲ್ಲ, ಇದು ನನ್ನ ಡ್ರೆಸ್ಸು ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಡ್ರೆಸ್ಸಸ್ ಇಲ್ಲ, ಎಲ್ಲ ಮನೆ ಹತ್ರ ಹಾಕೋತಾ ಇದ್ದೀನಿ ಇವಾಗ. ಇದು ಡೈಲಿ ಬೇರೆಗೆ ಟವಲ್ಸು. ಇದು ನನ್ನ ತಂಗಿ ಡ್ರೆಸ್ಸು. ಅವಳು ಜಾಸ್ತಿ ಜೀನ್ಸ್ ಹಾಕೋತಾ ಇದ್ಲು, ಸದ್ಯಕ್ಕೆ ಇವಾಗ ಎಂಥದ್ದು ಡ್ರೆಸ್ಗಳನ್ನ ತೊಗೊಂಡಿದ್ದಾಳೆ. ಇಲ್ಲೆಲ್ಲ ಮೇಲ್ಗಡೆ ಈ ರೀತಿಯಾಗಿ ಸೀರೆಗಳನ್ನ ಜೋಡಿಸಿದ್ದೀನಿ. ಸೊ ಇದಿಷ್ಟು ನನ್ನ ಬೀರು ಫುಲ್ ಕ್ಲೀನಪ್ ಆಯಿತು. ಫೈನಲಾಗಿ ಒಂದ್ಸಲ ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ. ಸೊ ಫೈನಲಾಗಿ ಇವಾಗ ಬೀರೆಲ್ಲ ತೋರಿಸ್ಬಿಡ್ತೀನಿ. ಹಿಂಗೆಲ್ಲ ರೆಡಿಯಾಗಿದೆ. ಮೆಸ್ಸಿ ಮೆಸ್ಸಿ ಥರನೇ ಕಾಣಿಸುತ್ತೆ ಬಿಡಿ, ಅದೇನು ದೊಡ್ಡದಾಗಿ ಕಾಣಿಸ್ತಾ ಇಲ್ಲ. 5 ಜನಗಳ ಬಟ್ಟೆನ ಇಷ್ಟರಲ್ಲೇ ತುಂಬಬೇಕು, ಅದರಲ್ಲಿ ಜಾಸ್ತಿ ಇರೋದು ನಂದೇನೆ. ಸೊ ವಿಡಿಯೋನ ನೋಡ್ತಾ ಇರೋರು ಪಾರ್ಟ್ 2 ಬರುತ್ತಾ 1 ಬರುತ್ತಾ ಗೊತ್ತಿಲ್ಲ. ಸೊ ಹಾಗಾಗಿ ಇವಾಗ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸೀರೆ ತೊಗೊಂಡಿದ್ದೆ ಅಲ್ವಾ, ಅದನ್ನು ತೋರಿಸಿರ್ಲಿಲ್ಲ ನಿಮ್ಗೆಲ್ರಿಗೂ ಕೂಡ. ಯಾರೋ ಒಬ್ರು ನನ್ನ ಸೀರೆ ಎಷ್ಟು ಕೊಟ್ರಿ ಮೇಡಮ್ ಅಂತ ಹೇಳಿ ಕೇಳಿದರು. 4000 ಹೇಳಿದರು. ನಾನು ಕರೆಕ್ಟಾಗಿ 2700 ಕೊಟ್ಟು ಚೌಕಾಸಿ ಮಾಡಿ ತಗೊಂಡು ಬಂದಿದ್ದೀನಿ. ಯಾವ ಸೀರೆ ಅಂತಂದರೆ ಟಡಾ, ಈ ಸೀರೆ.
ಪಿಕಾಕ್ ಡಿಸೈನ್ ಆ್ಯಂಡ್ ಸ್ವಲ್ಪ ಮೆರೂನ್ ಈ ರೀತಿಯಾಗಿ ಬರುತ್ತೆ. ಸೂಪರ್ ಆಗಿದೆ ಸ್ಯಾರಿ. ಸೊ ಇದನ್ನು ಜಾಸ್ತಿ ಓಪನ್ ಮಾಡಿ ತೋರಿಸಲ್ಲ, ಹಬ್ಬ ಎಲ್ಲ ಮುಗಿದ್ಮೇಲೆ ತೋರಿಸ್ತೀನಿ. ದೇವ್ರಿಗೆ ಉಡಿಸ್ಬೇಕು ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ಕ್ರೀಮ್ ಮತ್ತು ಗೋಲ್ಡ್ ಥರ ಕಾಣಿಸುತ್ತೆ ಇದು ಸ್ಯಾರಿ. ಸೊ ಇದನ್ನು ನಾನು ಹಬ್ಬಕ್ಕೆಲ್ಲ ಆದಮೇಲೆ, ಹಬ್ಬ ಎಲ್ಲ ಆದಮೇಲೆ ದೇವ್ರಿಗೆ ಉಡಿಸಿ ಆದಮೇಲೆ ಒಂದ್ಸಲ ನಾನು ಉಟ್ಕೊಂಡು ತೋರಿಸ್ತೀನಿ. ಲಾಂಗ್ ಬಾರ್ಡರ್ ಇದು, ತುಂಬ ಜಾಸ್ತಿ ದೊಡ್ಡ ಬಾರ್ಡರ್ ಇದು. ಎಷ್ಟು ಒಂದಡಿಗಿನ್ನ ಜಾಸ್ತಿ ಬಾರ್ಡರೇ ಇದೆ. ಸೊ ಈ ಸ್ಯಾರಿ ಮೇಲೆ ಮೇಲ್ಗಡೆ ಬಾರ್ಡರ್ ಬಂದು ಚಿಕ್ಕದ ಪುಟಾಣಿಗಿದೆ. ಸೊ ಈ ಒಂದು ಸೀರೆನ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ತಗೊಂಡಿರೋದು. ಸೊ ಈ ಒಂದು ವಿಡಿಯೋನ ನಾನು ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋಗಳು ಕೂಡ ನೋಟಿಫಿಕೇಷನ್ ನಿಮಗೆ ಮೊದಲನೇದಾಗೆ ಬರುತ್ತೆ. ಸೊ ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮಧ್ಯಾಹ್ನ ಊಟ ಮಾಡಿಲ್ಲ, ಇವಾಗಲೇ 4:30 ಆಗಿದೆ, 4:30 5 ಗಂಟೆ ಆಗಿದೆ ಅನಿಸುತ್ತೆ. ಸೊ ಇವಾಗ ಊಟ ಮಾಡಬೇಕು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರೋಂಥ ಸೀರೆ. ಏನಾದ್ರೂ ಮಿಸ್ಟೇಕ್ ಆಗಿದ್ರು, ಏನಾದ್ರೂ ಅಪ್ಪಿ ತಪ್ಪಿ ಏನಾದರೂ ಮಾತಾಡಿದ್ರು ದಯವಿಟ್ಟು ಕ್ಷಮೆ ಇರಲಿ. ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಪ್ರೀತಿ, ಸಪೋರ್ಟ್, ನಿಮ್ಮ ಒಂದು ಸಹಾಯ ನನ್ನ ಚಾನಲ್ ಮೇಲೆ ಹಾಗೆ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ದಯವಿಟ್ಟು ನನ್ನ ಪಾಡಿಗೆ ನಾನು ಇದ್ದೀನಿ, ಇರೋದಕ್ಕೆ ಬಿಟ್ಬಿಡಿ. ಆಮೇಲೆ ಸುಮ್ಮನೆ ನಾನೇನೋ ವೀಡಿಯೋಗಳು ಮಾಡಿದರೆ, ಯಾವುದೋ ಒಂದು ವಿಡಿಯೋ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಎಲ್ಲದನ್ನು ನನಗೆ ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ದಯವಿಟ್ಟು ನಾನು ಯಾರ ಸಹವಾಸಕ್ಕೂ ಹೋಗೋದಿಲ್ಲ. ನಾನು ಮೋಟಿವೇಶನಲ್ ಸ್ಪೀಚ್ ಕೊಡ್ತೀನಿ, ಅದಷ್ಟೇ ಮಾಡ್ತೀನಿ. ಬೇರೆಯವ್ರಿಗೆ ಹರ್ಟ್ ಆಗಬೇಕು ಅಂತ ನಾನು ವೀಡಿಯೋನ ಮಾಡ್ತಾ ಇಲ್ಲ. ನಾನು ಏನೇ ವೀಡಿಯೋ ಮಾಡಿದ್ರಲ್ಲೂ ಅದರಲ್ಲೂ ಕೂಡ ಬೇರೆಯವ್ರಿಗೆ ಯೂಸ್ಫುಲ್ ಆಗುವಂಥ ಮಾಹಿತಿನ ಹೇಳಿರ್ತೀನಿ, ಅದನ್ನು ಮಾತ್ರ ನೋಡಿ. ಬೇರೆ ಯಾರೋ ಹೆಸ್ರು ಹೇಳಿದ್ದೆ ಅಂತ ಹೇಳ್ಬಿಟ್ಟು ಅವರಿಂದನೇ ನಾನು ಇದು ಮಾಡ್ತಾ ಇಲ್ಲ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. Thank you so much. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅದಕ್ಕೂ ಮುಂಚೆ ಈ ಸೀರೆಗಳನ್ನೆಲ್ಲ ಡೈಲಿ ಒಂದೊಂದು ಹಾಕೊಂಡು ಹಾಕೊಂಡು ಲುಕ್ ಹೇಗೆ ಕಾಣುತ್ತೆ ಅಂತ ಹೇಳಿ ವಿತ್ ಮೇಕಪ್ ನಿಮಗೆ ತೋರಿಸ್ತೀನಿ, ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಡೈಲಿ ಮೇಕಪ್ಪು ವಿತ್ ಸ್ಯಾರಿನ ನಾನು ನಿಮಗೆ ತೋರಿಸ್ತಾ ಬರ್ತೀನಿ. ಮತ್ತು ಜಾಸ್ತಿ ಮಾತಾಡ್ತಾ ಹೋದರೆ ಜಾಸ್ತಿ ಆಗ್ತಾನೆ ಇರುತ್ತೆ. Take care, bye bye. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.